ಸುದ್ದಿ ನೋಡೋಣ. ಈ ಬಾರಿ ದಸರಾ ಉದ್ಘಾಟನೆಯ ವಿಚಾರ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ವಾದ ಪ್ರತಿವಾದ ವಿವಾದ ಎಲ್ಲವೂ ಕೂಡ ಆಗ್ತಾ ಇದೆ. ಇದೀಗ ಒಂದು ಹೆಜ್ಜೆ ಮುಂದೆ ಹೋಗಿ ದಸರಾ ಉದ್ಘಾಟನೆ ಇದೀಗ ಕೋರ್ಟ್ ಮೆಟ್ಟಿಲೇರಿರೋದು. ಇದೇ ಮೊದಲ ಬಾರಿ ಅಂತ ಕಾಣಿಸುತ್ತೆ ಕೋರ್ಟ್ ಮೆಟ್ಟಿಲೇರಿರುವಂಥದ್ದು. ದಸರಾ ಉದ್ಘಾಟನೆಯನ್ನು ಇವ್ರು ಮಾಡಬೇಕು ಅಥವಾ ಇವ್ರು ಮಾಡಬಾರ್ದು, ಸರ್ಕಾರದ ನಿರ್ಧಾರ ನಿಲುವು ಸರಿ ಇಲ್ಲ ಅಂತ. ಸೊ Pratap Simha ಕೋರ್ಟ್ಗೆ ಇದೀಗ ಹೋಗ್ತಾ ಇರುವಂಥದ್ದು. ಆಹ್ವಾನ ವಾಪಸ್ಗೆ ಸೂಚಿಸೋಕೆ ಕೋರಿ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಮೊದಲ ಬಾರಿ ಕೋರ್ಟ್ ಕಟಕಟೆಗೆ ಇದೀಗ ದಸರಾ. ಇವರುಗಳು ಮಾಡೋ ಕಿತಾಪತಿಯಿಂದ ಈಗ ಮೊದಲ ಬಾರಿಗೆ ನಮ್ಮ ನಾಡದ ಹಬ್ಬ, ನಮ್ಮ ಹೆಮ್ಮೆಯ ದಸರಾ, ನಮ್ಮ ಸಂಸ್ಕೃತಿಯ ಪ್ರತಿಕಾರ ಕೋರ್ಟ್ ಮೆಟ್ಟಿಲೇರಬೇಕು. ಅದು BJPಯವರಾಗಿರಲಿ ಕಾಂಗ್ರೆಸ್ನವರಾಗಿರಲಿ, ಟೋಟಲ್ ಆಗಿ ಇವ್ರು ಮಾಡೋ ಕಿತಾಪತಿಗಳಿದು. ಮೈಸೂರು ದಸರಾ ಉದ್ಘಾಟನೆ ವಿಷಯ ಇತಿಹಾಸದಲ್ಲಿ ಮೊದಲ ಬಾರಿಗೆ ಕೋರ್ಟ್ ಮೆಟ್ಟಿಲೇರಿದೆ. ದಸರಾ ಉದ್ಘಾಟನೆಗೆ ಬುಕರ್ ಪ್ರಶಸ್ತಿ ವಿಜೇತ banu mushtaq ಅವರಿಗೆ ನೀಡಿರುವ ಆಹ್ವಾನ ಹಿಂಪಡೆಯುವಂತೆ ರಾಜ್ಯ ಸರ್ಕಾರಕ್ಕೆ ನಿರ್ದೇಶನ ನೀಡಬೇಕು ಅಂತ ಕೋರಿ ಮಾಜಿ ಸಂಸದ Pratap Simha ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಹಿಂದೂಗಳ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ನಾಡಹಬ್ಬ ಮೈಸೂರು ದಸರಾ ಆಚರಿಸ್ತಾರೆ. ಇಂಥ ಸಂದರ್ಭದಲ್ಲಿ ಇವರನ್ನು ಆಯ್ಕೆ ಮಾಡಿರುವುದು ಸೂಕ್ತ ಅಲ್ಲ, ಸಮಂಜಸ ಅಲ್ಲ ಅಂತ ಹೇಳ್ತಾ ಇರುವಂಥದ್ದು. Pratap Simha ಅವರ ವಾದ ಏನು? ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಹಿಂದೂಗಳಿಂದ ಮೈಸೂರು ದಸರಾ ಹಬ್ಬದ ಆಚರಣೆ ಆಗತ್ತೆ. ಆದರೆ ಬಾನು ನಿಲುವುಗಳು ಹಿಂದೂ ಪದ್ಧತಿಗೆ ವ್ಯತಿರಿಕ್ತವಾಗಿದೆ. ಹೀಗಾಗಿ ಅವರಿಗೆ ದಸರಾ ಉದ್ಘಾಟನೆಗೆ ಅವಕಾಶ ಬೇಡ. ಸಂವಿಧಾನದ 26ನೇ ವಿಧಿ ಅಡಿ ಧಾರ್ಮಿಕ ಭಾವನೆಗೆ ರಕ್ಷಣೆ ನೀಡಬೇಕು. ಅವ್ರು ನಾಡ ಹಬ್ಬ ಉದ್ಘಾಟಿಸಿದ್ರೆ ಹಿಂದೂ ಭಾವನೆಗೆ ಧಕ್ಕೆ ಆಗತ್ತೆ ಅಂತ ಹೇಳಿದ್ದಾರೆ. ನೋಡಿ, ನಾಡ ಹಬ್ಬ ಅಂತ ಹೇಳಿದ್ರೆ ಹೌದು, ನಾಡಿನವರು ಎಲ್ಲರೂ ಸೇರಿ ಆಚರಣೆ ಮಾಡಬೇಕಾಗಿರುವಂಥ ಹಬ್ಬ ಆಗಿದೆ. ಆದರೆ ಎಷ್ಟು ಜನ ಇದನ್ನು ನಾಡ ಹಬ್ಬ ಅಂತ ಸ್ವೀಕರಿಸ್ತಾರೆ? ಎಷ್ಟೋ ಧರ್ಮದವರು ಇವತ್ತಿಗೂ ಕೂಡ ಇದನ್ನು ಒಪ್ಕೊಳ್ಳೋದಕ್ಕೆ ತಯಾರಿಲ್ಲ. ಹೀಗಿರಬೇಕಾದ್ರೆ ಬೇರೆ ಧರ್ಮದವರನ್ನು ಕರ್ಕೊಬಂದು ದಸರಾ ಹಬ್ಬ ಉದ್ಘಾಟನೆ ಮಾಡುವಂಥದ್ದು ಏನು ಅವಶ್ಯಕತೆ ಇದೆ ಅನ್ನೋದು BJPಗರ ಪ್ರಶ್ನೆ ಆಗಿದೆ. ಅವ್ರುಗಳು ಹೀಗೆ ಮಾಡ್ತಾರಾ? ಬೇರೆ ಬೇರೆ ಧರ್ಮದವರು ಕೂಡ ಯಾವುದೋ ಒಂದು ದೇವಸ್ಥಾನವೋ ಅಥವಾ ಯಾವುದೋ ಒಂದು ಚರ್ಚೋ ಮಸೀದಿಯೋ ಅಥವಾ ಬೌದ್ಧ ಅಥವಾ ಸಿಕ್ಕು ಜೈನ ಯಾವುದೇ ಆಗಿರ್ಬೋದು, ಬಸದಿ ಆಗಿರ್ಬೋದು, ಯಾವುದೇ ಉದ್ಘಾಟನೆಗೂ ಹಿಂಗೇನೆ ಬೇರೆ ಬೇರೆ ಧರ್ಮದವ್ರನ್ನ ಕರ್ಕೊಂಡು ಹೋಗ್ತಾರಾ? ಅದ್ಯಾಕೆ ಹಿಂದೂಗಳ್ದು ಅಂದರೆ ಮಾತ್ರ ಈ ಥರ? banu mushtaq ಅವ್ರಿಗಿಂತ ಇನ್ನೂ ಸಾಧನೆ ಮಾಡಿದವರು ಅನೇಕ ಮಂದಿ ಇದಾರಲ್ಲ, ಹಠಕ್ಕೆ ಯಾಕೆ ಬಿದ್ದಿದ್ದೀರಾ ಅಂತ BJPಗರು ಪ್ರಶ್ನಿಸ್ತಾ ಇದ್ದಾರೆ. ಅದಕ್ಕೆ ಇದೀಗ ಕೋರ್ಟ್ ಮೆಟ್ಟಿಲೇರಿರೋದು. ಸೊ ಇದಕ್ಕೆ ತಿರುಗೇಟನ್ನು ಕೊಟ್ಟಿರುವಂಥದ್ದು CM. ನಾನೇ ಆಯ್ಕೆ ಮಾಡಿರೋದು ಬಾನು ಮುಷ್ತಾಕನ್ನ, ಚೇಂಜ್ ಮಾಡೋ ಬದಲಾವಣೆನೇ ಇಲ್ಲ ಅಂತ ಹೇಳಿದ್ರು. ಈಗೇನು ಹೇಳ್ತಿದ್ದಾರೆ ಕೋರ್ಟ್ಗೆ ಹೋಗಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ? ನಿಸಾರ್ ಉದ್ಘಾಟಿಸಿದಾಗ ಯಾಕೆ ಸುಮ್ಮನಿದ್ರಿ, ರಾಜಕೀಯಕ್ಕಾಗಿ ಬಾನುವನ್ನ ವಿರೋಧಿಸ್ತಾ ಇದ್ದೀರಿ ಅಂತ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ರಾಜಕೀಯ ದುರುದ್ದೇಶದಿಂದ banu mushtaq ಅವರು ನಾಡ ಹಬ್ಬ ಉದ್ಘಾಟಿಸುವುದನ್ನು ಬಿಜೆಪಿಯವರು ವಿರೋಧಿಸ್ತಾ ಇದ್ದಾರೆ. ಸರ್ಕಾರ ರಾಜಕೀಯವಾಗಿ ಉತ್ತರ ನೀಡುವ ಜೊತೆಗೆ ಕೋರ್ಟ್ನಲ್ಲೂ ಪ್ರತ್ಯುತ್ತರ ನೀಡಲಿದೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಸಿಎಂ ಅವರು ಮಾಜಿ ಸಂಸದ Pratap Simha ಅವರು ಬಾನು ದಸರಾ ಉದ್ಘಾಟಿಸುವ ವಿರುದ್ಧ ಕೋರ್ಟ್ಗೆ ಹೋಗಿದ್ದನ್ನು ಸುದ್ದಿಗೋಷ್ಠಿಯಲ್ಲಿ ಪ್ರಸ್ತಾಪಿಸಿದ್ದಾರೆ.
ಟಿಪ್ಪು, ಮಿರ್ಜಾ ಇಸ್ಮಾಯಿಲ್ರಿಂದ ಕೂಡ ದಸರಾ ಮೆರವಣಿಗೆ ನಡೆದಿದೆ. ಕನ್ನಡಾಂಬೆ ಬಗ್ಗೆ ಬಾನು ಹೀಗೆ ಹೇಳಿರುವುದಕ್ಕೆ ಸಾಕ್ಷಿ ಇಲ್ಲ. ಅವರು ಕನ್ನಡದಲ್ಲಿ ರಚಿಸಿದ ಕೃತಿಗೆ ಬುಕರ್ ಬಂದಿದೆ. ಅದನ್ನು ಪರಿಗಣಿಸಿ ಅವರಿಂದ ದಸರಾ ಉದ್ಘಾಟನೆ ಮಾಡ್ತಾ ಇರೋದು. ಈ ಬಗ್ಗೆ ಕಾನೂನು ಹಾಗೂ ರಾಜಕೀಯ ಮಾರ್ಗದಲ್ಲಿ ಹೋರಾಟ ಮಾಡೋದಕ್ಕೆ ನಾವು ಸಿದ್ಧರಾಗಿದ್ದೀವಿ ಅಂತ ಸಿದ್ದರಾಮಯ್ಯನವರು ಪ್ರತಿಕ್ರಿಯೆ ಕೊಡ್ತಾ ಇರೋದು. ಯಾವುದೇ ಬದಲಾವಣೆ ಅನ್ನೋದಿಲ್ಲ, ಅವರೇ ಉದ್ಘಾಟನೆ ಮಾಡ್ತಾರೆ ಅಂತ ಅವರು ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ. ಹಾಗಾಗಿ ಇದು ಕಾನೂನಾತ್ಮಕ ಹೋರಾಟ ಆಗಿರೋದ್ರಿಂದ ಕೋರ್ಟ್ನಲ್ಲಿ ಏನು ಬೆಳವಣಿಗೆ ಆಗತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ. ಮುಂದಿನ ಸುದ್ದಿ ನೋಡೋಣ. ಕೈ ಶಾಸಕ ಪಪ್ಪಿಗೆ ಸೇರಿದ 2 ಚೀಲ ಚಿನ್ನಾಭರಣ ಇಡಿಯಿಂದ ವಶಕ್ಕೆ ಪಡ್ಕೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಚಿತ್ರದುರ್ಗ ಶಾಸಕನ ಮೇಲೆ 15 ದಿನದಲ್ಲಿ ಮೂರನೇ ಸಲ ದಾಳಿ ಆಗಿರೋದು. ಪಪ್ಪಿ ಕಳೆದ 15 ದಿನದಿಂದ ಮನಿ ಗೇಮಿಂಗ್ ಅಕ್ರಮ ಬೆಟ್ಟಿಂಗ್ ಕೇಸ್ನಲ್ಲಿ ಇಡಿ ವಶದಲ್ಲಿದ್ದಾರೆ. ಇದರ ನಡುವೆ ಮಂಗಳವಾರ ಪಪ್ಪಿ ಆಸ್ತಿಪಾಸ್ತಿ ಮೇಲೆ ದಾಳಿ ಮಾಡಲಾಗಿದೆ. 55 ಕೋಟಿ ರೂಪಾಯಿ ಆಸ್ತಿಯನ್ನ ಜಪ್ತಿ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಅಂದೇ ಆನ್ಲೈನ್ ಬೆಟ್ಟಿಂಗಿಂದ ಪಪ್ಪಿ 2000 ಕೋಟಿ ಸಂಪಾದಿಸಿದ್ರು ಅಂತ ಇಡಿ ಹೇಳಿತು. ನಿನ್ನೆ ಪಪ್ಪಿ ಖಾತೆ ಇರುವಂತ ಚಳ್ಳಕೆರೆಯ 4 ಬ್ಯಾಂಕುಗಳಲ್ಲಿ ತನಿಖಾಧಿಕಾರಿಗಳು ಪರಿಶೀಲನೆ ನಡೆಸಿದ್ದಾರೆ. ಲಾಕರ್ಗಳಲ್ಲಿದ್ದ ಚಿನ್ನ ಸೇರಿ ಹಲವು ಅಮೂಲ್ಯ ವಸ್ತು ವಶ ಪಡೆದುಕೊಂಡಿರುವಂಥ ಶಂಕೆ ಇದೆ. ಮೌಲ್ಯದ ಬಗ್ಗೆ ಇನ್ನೂ ಮಾಹಿತಿ ಇಲ್ಲ. ನೋಡಿ, ಆನ್ಲೈನ್ ಬೆಟ್ಟಿಂಗ್ ಹಾಗೂ ಮನಿ ಗೇಮಿಂಗ್ ಹಗರಣದಲ್ಲಿ ಬಂಧಿತರಾಗಿರುವ ಚಿತ್ರದುರ್ಗದ ಕಾಂಗ್ರೆಸ್ ಶಾಸಕ ಕೆಸಿ ವೀರೇಂದ್ರ ಅವರಿಗೆ ಸೇರಿದ ಆಸ್ತಿಪಾಸ್ತಿಗಳ ಮೇಲೆ ಜಾರಿ ನಿರ್ದೇಶನಾಲಯ ಮೂರನೇ ಸಲ ದಾಳಿ ಮಾಡಿದೆ. ಈ ಮೂರನೇ ಸಲನೂ ಕೂಡ ಅನೇಕ ವಸ್ತುಗಳನ್ನು, ಬೆಲೆ ಬಾಳುವ ಮೌಲ್ಯದ ವಸ್ತುಗಳನ್ನು ವಶಕ್ಕೆ ಪಡ್ಕೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ತನಿಖೆ ನಡೀತಾ ಇದೆ. ಕೇವಲ ಇವರೊಬ್ಬರೇ ಇದ್ದಾರಾ ಅಥವಾ ಇವ್ರ ಜೊತೆಗೆ ಬೇರೆ ಇನ್ಯಾರ್ಯಾರಿದ್ದಾರೆ, ನಮ್ಮ ದೇಶದಲ್ಲಿ ಮಾತ್ರ ಅಲ್ಲದೆ ಬೇರೆ ಬೇರೆ ದೇಶದಲ್ಲೂ ಕೂಡ ಇವರು ಇದೇ ಥರದ ಅವ್ಯವಹಾರ ಮಾಡ್ತಾ ಇದ್ರು ಅಂತ ಹೇಳಲಾಗ್ತಾ ಇದೆ. ಎಲ್ಲೆಲ್ಲಿ ಇವರ ಅವ್ಯವಹಾರಗಳು ನಡೆದಿತ್ತು, ಏನು ಎತ್ತ ಅನ್ನೋದು ಇನ್ನಷ್ಟು ಮಾಹಿತಿಗಳು ತನಿಖಾ ನಂತರ ಗೊತ್ತಾಗಲಿದೆ. ಮುಂದಿನ ಸುದ್ದಿ ನೋಡೋಣ.